ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಬಿದನಗೆರೆ ಎಂಬ ಊರಿಗೆ ಹೋಗಿದ್ವಿ. ಅಲ್ಲಿ ಹನುಮಂತನ ಮೂರ್ತಿ ಇತ್ತು. ಇದು ವಿಶ್ವದ ಅತಿ ಎತ್ತರದ ಪಂಚಮುಖಿ ಹನುಮಾನ್ ವಿಗ್ರಹ ಅಂತೆ. ಇದು ಕುಣಿಗಲ್ ತಾಲೂಕಲ್ಲಿ ಬರುತ್ತೆ. ಇದು ಎಷ್ಟು ಎತ್ತರವಾಗಿತ್ತಂದರೆ ನಮಗೆ ನೋಡೋಕೆ ಈಗ ಪೂರ್ತಿ ತಲೆ ಎತ್ತರಿಸಿನೇ ನೋಡ್ಬೇಕು, ಆ ಥರ ಇತ್ತು. ತುಂಬ ವಂಡರ್ ಆಗಿತ್ತು ನೋಡೋಕೆ ಮಾತ್ರ, ಸಖತ್ತಾಗಿತ್ತು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು ಇದು. ನೀವು ಒಂದು ಸಾರಿ ಹೋಗಿ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಈ 161 ಅಡಿ ಎತ್ತರದ ಮೂರ್ತಿನ ಕೆಳಗೆ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮೇಲೆ ಈ ಪಂಚಮುಖಿ ಹನುಮಾನ್ ದೇವಸ್ಥಾನನ ಮೂರ್ತಿನ ಕಟ್ಟಿದ್ದಾರೆ. ಓ ಮೈ ಗಾಡ್, ನಮಗೆ ನೋಡಿ ತುಂಬ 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 ಖುಷಿಯಾಯಿತು. ನೀವು ಇಲ್ಲಿ ಭೇಟಿ ನೀಡಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ. ಇಲ್ಲಿ ನನ್ನ ಮಕ್ಕಳು ನೋಡಿ, ಇಲ್ಲಿ ಪಾದದ ಹತ್ರ ನಿಂತಿದ್ದಾರೆ, ಅಲ್ಲಿ ತೆಗೆಸ್ಕೊಂಡಿದ್ದಾರೆ ಫೋಟೋನ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು. ಹನುಮಾನ್ ವಿಗ್ರಹ ಮಾತ್ರ ನೋಡೋಕ್ಕೆ ಕಣ್ಸಲ್ಲ, ಅಷ್ಟು ದೊಡ್ಡದಾಗಿದೆ. ಆಮೇಲೆ ತುಂಬ ಎತ್ತರವಾಗಿದೆ. ನಾ ಇಂಥ ಮೂರ್ತಿನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಅದೇ ದೇವಸ್ಥಾನದಲ್ಲಿನೇ ನವಗ್ರಹಗಳನ್ನು ಒಂದೊಂದು ಮೂರ್ತಿ ಮಾಡಿ ದೇವಸ್ಥಾನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಹನುಮಂತ ಆಂಜನೇಯ ಸ್ವಾಮಿ ದಂಪತಿ ಮಂದಿರ ಅಂತೆ ಇದು. ಆಂಜನೇಯ ಮತ್ತು ಅವ್ರ ಪತ್ನಿಯವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಆಮೇಲೆ ನವಗ್ರಹಗಳಾದ ಸೂರ್ಯಗ್ರಹ ಮಂದಿರ, ಆಮೇಲೆ ಚಂದ್ರಗ್ರಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಮೂರ್ತಿನ. ಅವು ಎಲ್ಲ ಗ್ರಹಗಳಿಗೂ ಒಂದೊಂದು ದೇವಸ್ಥಾನ ಥರ ಅಲ್ಲಿ ಮೂರ್ತಿಗಳನ್ನ ಮಾಡಿ ದೇವಸ್ಥಾನ ಮಾಡಿದ್ದಾರೆ, ಮಂದಿರ ಥರ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೆಕ್ಸ್ಟು ಅದೇ ಥರ ಬುಧಗ್ರಹ, ಎಲ್ಲ ಗ್ರಹಗಳ ಮೂರ್ತಿನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ನೀವು.
ನೆಕ್ಸ್ಟು ಗುರುಗ್ರಹ ಮಂದಿರ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಗ್ರಹಗಳಿಗೂ ಒಂದು ದೇವಸ್ಥಾನ ಅಥವಾ ಮಂದಿರ ಥರ ಕಟ್ಟಿರೋದನ್ನು ನೋಡಿರೋದು. ಫಸ್ಟ್ ಟೈಮ್ ನಾನು ನೋಡಿರೋದು ಇದನ್ನು. ತುಂಬ ಖುಷಿ ಆಯ್ತು ನನಗೆ. ಶುಕ್ರ ಗ್ರಹ, ಇದಕ್ಕೂ ಒಂದು ಸಪ್ರೇಟು ದೇವಸ್ಥಾನ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಕಾಳುಗಳನ್ನು ಹಾಕಿದರು. ಆ ಗ್ರಹಗಳಿಗೆ ಕಾಳನ್ನು ನೀವು ನೈವೇದ್ಯ ಮಾಡಿ ಅಂತೇಳಿ ನಮಗೆ ಫಸ್ಟ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆಯೇ ನಮಗೆ ಒಂದು 9 ಥರದ ಧಾನ್ಯಗಳನ್ನು ಕೊಟ್ಟಿದ್ದರು. ನೀವು ಆ ದೇವಸ್ಥಾನಕ್ಕೆ ಹೋಗಿ ಆ ಕಾಳನ್ನ ನೀವು ಹಾಕಿ ಅಂತ. ಇದು ಶನಿಗ್ರಹ. ನಾವು ಅವು ಧಾನ್ಯಗಳನ್ನು ತೊಗೊಂಡಿದ್ವಲ್ಲ, ಅವನ್ನ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಅವು ಕಾಳುಗಳು ಯಾವ್ಯಾವ ಕಾಳುಗಳನ್ನು ಹಾಕಬೇಕಂತ ಅಲ್ಲಿ ಡೀಟೇಲಾಗಿ ಬೋರ್ಡ್ ಮೇಲೆ ಬರೆದಿದ್ರು. ನಾವು ಅಲ್ಲಿ ಹೋಗಿ ಹಾಕಿ ನಮಸ್ಕಾರ ಮಾಡಿ ಆಮೇಲೆ ದರ್ಶನ ಪಡೆದು ಬಂದ್ವಿ. ತುಂಬ ಚೆನ್ನಾಗಿತ್ತು. ಇದು ರಾಹು ಮಂದಿರ, ರಾಹುಗ್ರಹ ಮಂದಿರ ಇದು. ಆಮೇಲೆ ನೆಕ್ಸ್ಟು ಕೇತು ಗ್ರಹ. ಅಲ್ಲಿ ಬೋರ್ಡ್ ಮೇಲೆ ಬರದೇ ಬಿಟ್ಟಿದ್ರು, ನೀವು ಈ ಗ್ರಹಗಳಿಗೆ ಈ ಥರದ ಧಾನ್ಯಗಳನ್ನು ನೀವು ಅಥವಾ ಅರ್ಪಿಸ್ಬೇಕು ಅಂಥೇಳಿ ಅಲ್ಲಿ ಬರೆದಿದ್ರು. ಸೊ ನಮಗೆ ಈಸಿ ಅನ್ನಿಸ್ತು. ಅಲ್ಲಿ ಹೋಗಿ ನಾವು ಆ ಕಾಳನ್ನ ಅರ್ಪಿಸಿ ಬಂದ್ವಿ. ಆಮೇಲೆ ಅಲ್ಲೇ ಒಂದು ಶನಿದೇವರದ್ದು ಒಂದು ದೇವಸ್ಥಾನ ಕೂಡ ಇದೆ. ಅಲ್ಲೇ ಕೂಡ ನಾವು ಶನಿವಾರ ಭೇಟಿ ಕೊಟ್ಟಿದ್ವಿ. ನಮಗೆ ಒಂಥರ ಒಳ್ಳೆ ವೈಬ್ ಚೆನ್ನಾಗಿತ್ತು ಅಲ್ಲಿ. ಶನಿವಾರ ಬೇರೆ ಹೋಗಿದ್ವಲ್ಲ, ಹನುಮಂತನ ವಾರನೂ ಹೌದು ಮತ್ತು ಶನಿದೇವರ ವಾರನೂ ಹೌದು. ಸೊ ನಮಗೆ ಖುಷಿ ಅನ್ನಿಸ್ತು, ದರ್ಶನ ಪಡೆದ್ವಿ. ಆಮೇಲೆ ಶನಿದೇವರದ್ದು ಒಂದು ವಿಶೇಷ ಪೂಜೆ ಕೂಡ ನಡೆದಿತ್ತು. ಆ ಪೂಜೆಯಲ್ಲಿ ನಾನು ಭಾಗಿನೂ ಆಗಿದ್ನಿ. ನನಗೆ ತುಂಬ ಖುಷಿಯಾಯಿತು. Thank you friends.